Hi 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 friends, good morning. ಇವತ್ತು ಶುಕ್ರವಾರದ ನನ್ನ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಬಂದೆ. ಇವಾಗ ಬಿಸಿನೀರು ಕಾಸ್ಕೊಂಡು ಕುಡಿತಾ ಇದ್ದೀವಿ. ನಾವು 3 ಜನಕ್ಕೂ ಕಾಸಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಆಮೇಲೆ ಸ್ಟಾರ್ಟು ನನ್ನ ರೋಟೀನು. ಹಾಗೆ ನಿನ್ನೆ ಪಡ್ಡಿಗೆ ಹಿಟ್ಟು ರುಬ್ಬಿಟ್ಟಿದ್ನಲ್ವ, ನೋಡಿ ಈ ರೀತಿಯಾಗಿ ಬಂದಿದೆ. ನನ್ನ ಕೈಯಲ್ಲಿ ಜಾಸ್ತಿ ಹುಳಿ ಬರಲ್ಲ, ಅಂದರೆ ಈ ಥರ ಹುದಿಗೆ ಬರಲ್ಲ. ನಿನ್ನೆ ಬಿಸಿನೀರು ಹಾಕಿ ರುಬ್ಬಿದಕ್ಕೆ ಇಷ್ಟೊಂದು ಸ್ವಲ್ಪ ಬಂದಿದೆ ಅನಿಸಿದೆ. ಹಾಗೆ ಸ್ವಲ್ಪ ಗಂಜಿ ಮಾಡ್ತಾಯಿದ್ದೀನಿ. ಗಂಜಿನ ಇವಾಗ ದಿನ ಮಾಡೋದಿಲ್ಲ, ರೊಟ್ಟಿ ಚಪಾತಿ ಮಾಡಿದಾಗ ಮಾಡಲ್ಲ. ರೈಸ್ ಐಟಮು ಈ ಥರ ದೋಸೆ ಎಲ್ಲ ಮಾಡಿದಾಗ ಮಾಡ್ತಿರ್ತೀನಿ ಅಷ್ಟೇ. ನಿನ್ನೆ ರಾತ್ರಿ ಶೇಂಗಾ ಬೀಜನ ನೆನೆಸಿಟ್ಟಿದ್ದೆ, ಅದು ನೆನಪಾದಾಗ ನೆನೆಸಿಡ್ತೀನಿ. ಬೆಲ್ಲ ಮತ್ತು ಶೇಂಗಾ ಬೀಜನ ತಿಂತಾಯಿದ್ದೀವಿ. ಅಂದರೆ ಅದು ಕ್ಯಾಲ್ಸಿಯಂ ಕಡಿಮೆ ಆದರೆ ಈ ರೀತಿ ತಿನ್ನಬೇಕು. ನನಗೂ ಕ್ಯಾಲ್ಸಿಯಂ ಕಡಿಮೆ, ಅಂದರೆ ಬ್ಲಡ್ ಕಡಿಮೆ ಇರೋದ್ರಿಂದ ದಿನ ತಿನ್ನಬೇಕು. ಕಡಲೆಕಾಳು, ಹೆಸ್ರುಕಾಳು ಎಲ್ಲ ನೆನೆಸಿಟ್ಟು. ಇದು ಶೇಂಗಾ ಬೀಜ ಮತ್ತು ಬೆಲ್ಲನೂ ತುಂಬಾ ಒಳ್ಳೆಯದು. ಹಾಗೆ ನಾನು ನನ್ನ ಮಗ ತಿಂತಾಯಿದ್ವಿ. ಇವತ್ತು ಪಡ್ಡು ಮಾಡ್ತಾಯಿದ್ದೀನಿ. ಹಾಗೆ ಚಟ್ನಿಗೆ ಹಸಿರು ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಈಗ ಪಡ್ಡಿಗೆ ನಾನು ಸ್ವಲ್ಪ ಮಸಾಲಾನ ರುಬ್ಬಿ ಹಾಕ್ತೀನಿ. ಹಾಗಾಗಿ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಈ ಒಂದು ಪಾತ್ರೆಗೆ ನಾನೀಗ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇವೆಲ್ಲ ಹಾಕಿ ಪಡ್ಡು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಮಸಾಲ ಪಡ್ಡು ಥರ ಆಗುತ್ತೆ. ಕೊತ್ತಂಬರಿ ಸೊಪ್ಪು, ಕರಿಬೇವೆಲ್ಲ ಕಟ್ ಮಾಡಿ ಹಾಕ್ಕೋಬೋದು, ಬಟ್ ಮಕ್ಕಳೆಲ್ಲ ತಿನ್ನಲ್ಲಲ್ವ, ಹಾಗಾಗಿ ನಾನು ರುಬ್ಬಿಟ್ಟೇ ಹಾಕ್ತೀನಿ. ಜಾಸ್ತಿ ಅಂದರೆ ನಮ್ಮ ಕಡೆ ಇದೇ ಥರ ಮಾಡ್ತಾರೆ. ಎಲ್ಲ ಬೇಳೆಗಳನ್ನೆಲ್ಲ ನೆನೆಸಿಟ್ಟು ರುಬ್ಬಿದೆ ನಿನ್ನೆ. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ರುಬ್ಬಿ ಹಾಕೋದ್ರಿಂದ ಪಡ್ಡು ತುಂಬಾ ರುಚಿಯಾಗುತ್ತೆ. ಈಗ ಸ್ವಲ್ಪ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ರಾತ್ರಿ ಸ್ವಲ್ಪ ಉಪ್ಪು ಹಾಕಿ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೆ, ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ರೀತಿ ಪಡ್ಡು ಮಾಡೋದ್ರಿಂದ ತುಪ್ಪ ಅಥವಾ ಎಣ್ಣೆ, ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ಪಡ್ಡು. ಚಟ್ನಿ ಬೇಡ, ಮಕ್ಕಳು ಕೂಡ ಹಾಗೆ ತಿಂತಾರೆ, ಅಷ್ಟು ರುಚಿಯಾಗಿ ಬರುತ್ತೆ ಮಸಾಲ ಪಡ್ಡು. ನೋಡಿ ಈ ರೀತಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಈಗ ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಾನು ಪಡ್ಡು ಮಾಡ್ತೀನಿ. ಇವಾಗ ಶೇಂಗಾನು ಹಾಕ್ಕೊಂಡಿದ್ದೀನಿ ಹುರಿಯೋದಕ್ಕೆ. ಶೇಂಗಾ, ಹಸಿರು ಮೆಣಸಿನ್ಕಾಯಿ ಮತ್ತು ಇಲ್ಲೊಂದು ಅರ್ಧ ಹೋಳಿಗೆಯಷ್ಟು ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ ಚಟ್ನಿಗೆ. ಆಮೇಲೆ ಹುರುಗಡ್ಲೆನೂ ಕೂಡ ಹಾಕ್ಕೊಂಡು ರುಬ್ತೀನಿ ರುಬ್ಬುವಾಗ. ಇದು ಕಾಯಿ ಚಟ್ನಿ ಅನ್ಬೋದು, ತುಂಬ ಚೆನ್ನಾಗಿರುತ್ತೆ. ಶೇಂಗಾ ಬೀಜ, ಕಾಯಿ, ಹುರುಗಡ್ಲೆ ಎಲ್ಲ ಹಾಕಿ ಚಟ್ನಿ ಮಾಡಿದರೆ.
ಇವತ್ತು ಹುಣ್ಣಿಮೆ ಇದೆ ಫ್ರೆಂಡ್ಸ್, ಹುಣ್ಣಿಮೆ ಇದೆ. ಇವತ್ತು ತುಂಬ ಕೆಲಸಗಳು ಇರುತ್ತೆ. ಆದರೂ ಟಿಫನ್ ಆದಮೇಲೆ ನನ್ನ ಕೆಲಸಗಳು ಸ್ಟಾರ್ಟು. ಯಾಕಂದರೆ ಮಗನೂ ಸ್ಕೂಲ್ಗೆ ಹೋಗ್ತಾನೆ, ಹಸ್ಬೆಂಡು ವರ್ಕಿಗೆ ಹೋಗ್ತಾರೆ. ಅವ್ರನ್ನ ಕಳಿಸ್ಬಿಟ್ಟು ನನ್ನ ಕೆಲಸಗಳು ಡೈಲಿ ನಿಮ್ಮ ಜೊತೆ ಹೇಳ್ತಾನೆ ಇರ್ತೀನಿ. ಇದು ಮತ್ತು ಹುಣ್ಣಿಮೆ ಅಮಾವಾಸ್ಯೆ ವಾರಗಳಿದ್ದಾಗ ತಿಂಡಿ ಜಾಸ್ತಿ ಮಾಡ್ತೀನಿ, ರೊಟ್ಟಿ ಮಾಡೋದಿಲ್ಲ. ಇವತ್ತು ಅದಕ್ಕೆ ಪಡ್ಡು ಮಾಡಿದ್ದೀನಿ. ತುಂಬ ದಿನ ಆಗಿತ್ತು ಪಡ್ಡು ಮಾಡಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಈ ಚಟ್ನಿಗೆ ನೋಡಿ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾಯಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಹುರಿಗಡಲೆ ಅನ್ನಲ್ವ, ಇವಾಗ ಹುರಿಗಡಲೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಈ ಥರ ಎಲ್ಲ ಸೇರಿಸಿ ಚಟ್ನಿ ಮಾಡೋದ್ರಿಂದ. ಹುರಿಗಡಲೆ, ಶೇಂಗಾ, ಕಾಯಿ ಹಾಕಿ ಚಟ್ನಿ ಮಾಡಿದರೆ ಚಟ್ನಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ಈಗ ಪಡ್ಡಿನ ಹಂಚಿಟ್ಟಿದ್ದೀನಿ ಕಾಯೋದಕ್ಕೆ. ತುಪ್ಪ ಖಾಲಿಯಾಗಿತ್ತು, ತುಪ್ಪ ಹಾಕಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಜಾಸ್ತಿ ತುಪ್ಪ ಹಾಕಿಯೇ ಮಾಡೋದು ಪಡ್ಡುನ. ತುಪ್ಪ ಖಾಲಿಯಾಗಿದೆ, ರೇಷನ್ ತರಬೇಕು. ಹಬ್ಬ ದಸರಾ ಮುಂದೆ ನಾವು ಕಿರಾಣಿ ಎಲ್ಲ ರೇಷನ್ ತಂದಿದ್ದು, ತಂದೇ ಇಲ್ಲ, ಇದ್ದದ್ರಲ್ಲೇ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಕಿರಾಣಿ ಅಂದರೆ ರೇಷನ್ ತರಕ್ಕೆ ಹೋಗಬೇಕು ಅಂದ್ಕೊಳ್ತೀನಿ, ಆಗ್ತಾನೇ ಇಲ್ಲ. ಬನ್ನಿ, ಪಡ್ಡಿನ ಹಂಚು ಕಾದಿದೆ, ಇವಾಗ ಪಡ್ಡು ಹಾಕ್ತಾಯಿದ್ದೀನಿ. ಪಡ್ಡು ಮಾಡುವಾಗಲೂ ಅಷ್ಟೇ, ಇದಕ್ಕೆ ಸ್ವಲ್ಪ ಜಾಸ್ತಿ ಅನ್ನ ಆತಂದರೂ ಅದು ಬರೋದೇ ಇಲ್ಲ. ಅನ್ನನೂ ನೋಡಿಬಿಟ್ಟು ಹಾಕಬೇಕು, ಅನ್ನ ಅಥವಾ ಅವಲಕ್ಕಿ ಜಾಸ್ತಿ ಹಾಕೋಂಗಿಲ್ಲ, ಬಿಸಿದೇ ಇರಬೇಕು. ರೈಸ್ ಹಾಕಿದರೂ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಕಾಳುಗಳೆಲ್ಲ ಹಾಕಿರ್ತೇವಲ್ವ, ಚೆನ್ನಾಗಿರುತ್ತೆ, ವಡೆ ಟೈಪ್ ಆಗುತ್ತೆ ಅದು ಪಡ್ಡು. ಚಟ್ನಿನೂ ರುಬ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೋಣ. ನಮ್ಮ ಮನೆ ಹತ್ರ ತುಂಬಾ ಡಿಸ್ಟರ್ಬೆನ್ಸ್ ಅನಿಸುತ್ತೆ, ಅಕ್ಕಪಕ್ಕ ಮನೆ ಮೇಲೆ ಮನೆಗಳಿರೋದ್ರಿಂದ ಮಕ್ಕಳು ತುಂಬ ಇರ್ತಾರೆ, ಅಳೋದು ಅದೆಲ್ಲ ಕೇಳ್ತಾನೆ ಇರುತ್ತೆ. ಹಾಗಾಗಿ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡೋದು. ಇವಾಗ ಚಟ್ನಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಕಡಲೆಬೇಳೆ ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಸಾಸಿವೆನ ಹಾಕ್ಕೊಂಡಿದ್ದೀನಿ, ಕರಿಬೇವು, ಹಿಂಗೆ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಎಣ್ಣೆ ಕಾದಿದೆ ತುಂಬ. ಇಂಗನ್ನು ಹಾಕ್ತಿದ್ದೀನಿ. ಚಟ್ನಿಗೆ ಒಗ್ಗರಣೆ ಹಾಕಿದರೆ ತುಂಬ ರುಚಿಯಾಗುತ್ತೆ. ಹಾಗೆ ಮಧ್ಯಾಹ್ನ ಎಲ್ಲ ಬಾಕ್ಸ್ ತೊಗೊಂಡು ಹೋಗ್ತಾರಲ್ವ, ಆವಾಗ ಅದು ಕೆಡೋದು ಇಲ್ಲ.
ಚೆನ್ನಾಗಿರುತ್ತೆ ಬಾಕ್ಸಿಗೆಲ್ಲ ಕಟ್ಟೋದಕ್ಕೆ. ಹಾಗಾಗಿ ಒಗ್ಗರಣೆ ಹಾಕಬೇಕು. ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕಿದರೆ ತುಂಬ ಹೊತ್ತು ಇರುತ್ತೆ. ಪಡ್ಡು ನೋಡಿ ಈ ರೀತಿಯಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ರುಚಿ ಕೂಡ ಆಗಿದ್ವು ಪಡ್ಡು. ನಮ್ಮ ಮನೇಲಿ ಪಡ್ಡು ದೋಸೆ ಮಾಡಿದ್ರೆ ಫುಲ್ ಡೇ ಅದೇ ತಿಂತಾರೆ, ತುಂಬ ಇಷ್ಟಪಡ್ತಾರೆ ಪಡ್ಡನ್ನು. ಬಾಕ್ಸ್ಗೂ ಕೂಡ ಅದೇ ಇರುತ್ತೆ, ಬೆಳಗ್ಗೆನೂ ತಿಂತಾರೆ. ಗಂಜಿ ಕೂಡ ಮಾಡಿದ್ನಲ್ಲ, ಒಂದೊಂದು ಗ್ಲಾಸ್ ಗಂಜಿ ಕುಡಿದು ಪಡ್ಡು ತಿಂದು ಹೋಗ್ತಾರೆ. ಇಲ್ಲಿ ಮತ್ತೆ ಮತ್ತೊಂದು ಸೆಟ್ ಹಾಕಿದ್ದೀನಿ. ನಮ್ಮ ಮನೇಲಿ ಬೆಳಗ್ಗೆ ನೋಡಬೇಕು, ಇರೋದೇ 3 ಜನ, ಎಷ್ಟು ಗಲಾಟೆ ಇರುತ್ತೆ ಅಂತ. ಪಡ್ಡು ನೋಡಿ ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿತ್ತು. ಕ್ರಿಸ್ಪಿಯಾಗಿ ಬರುತ್ತೆ ಮೇಲೆಲ್ಲ ಒಂದು ಪದರು, ಮತ್ತು ಒಳಗೂ ಚೆನ್ನಾಗಿ ಬೆಂದಿರುತ್ತೆ. ನನ್ನ ಮಗ ಸ್ನಾನಕ್ಕೆ ಹೋಗ್ತಿಲ್ಲ, ನಮ್ಮ ಮನೆಯವ್ರು ಕರೀತಾ ಇದ್ದಾರೆ, ನೀರು ಕಾದಿದೆ ಸ್ನಾನ ಮಾಡು ಅಂತ. ಟೈಮ್ ಆಗಿರುತ್ತೆ ಅವಾಗ ಹೋಗ್ತಾನೆ. ಎಲ್ಲ ಅರ್ಜೆಂಟಾಗಿ ಅವಸರ ಅವಸರ ಮಾಡಿಕೊಂಡೇ ಹೋಗೋದು. ಪ್ರತಿಯೊಂದು ಹೇಳಬೇಕು ನೋಡಿ ಇವಾಗಿನ ಮಕ್ಕಳಿಗೆ, ತಮ್ಮ ತಮ್ಮ ಕೆಲಸ ತಾವು ಮಾಡೋದಿಲ್ಲ, ಎಲ್ಲ ನೆನಪು ಮಾಡಿ ಅವ್ರಿಗೆ ರೆಡಿ ಮಾಡಿ ಕಳಿಸ್ಬೇಕು. ಎಷ್ಟು ದೊಡ್ಡವರಾದರೂ ಕೂಡ ಅವರು ಬಾಟ್ಲಿಗೆ ನೀರು ತುಂಬ್ಕೊ ಅಂತ ಹೇಳಬೇಕು, ಡ್ರೆಸ್ ಮಾಡಿಕೊಂಡು ತಲೆ ಬಾಚ್ಕೊ, ಪ್ರತಿಯೊಂದು ಹೇಳಬೇಕು ಇವಾಗಿನ ಮಕ್ಕಳಿಗೆ. ಏನೋಪ್ಪ, ಅವಾಗೆಲ್ಲ ನಮ್ಗೆ ಯಾರು ಹೇಳೋರಿರಲಿಲ್ಲ, ಇಲ್ಲ ನಮ್ಮ ಪಾಡಿಗೆ ನಾವು ರೆಡಿಯಾಗಿ ಸುಮ್ಮನೆ ಹೋಗ್ತಾ ಇದ್ವಿ. ಆದರೆ ಕೆಲವೊಂದು ಮಕ್ಕಳು ಬೇಗ ರೆಡಿಯಾಗಿ ಹೋಗ್ತಾರೆ, ಕೆಲವೊಬ್ಬರು ಹಾಗೆ ಹೆಣ್ಮಕ್ಳು ಬೇಗ ರೆಡಿಯಾಗಿ ಹೋಗ್ತಾರೆ, ಗಂಡು ಮಕ್ಕಳಿಗೆಲ್ಲ ಹೇಳಬೇಕಾಗತ್ತೆ. ಹಾಗಂತ ಎಲ್ಲ ಮಕ್ಕಳು ಅಲ್ಲ, ಕೆಲವೊಬ್ಬರು ಇರ್ತಾರೆ. ಕೆಲವೊಬ್ಬರು ಹೇಳ್ತಾರೆ ನಾವೇನು ಹೇಳಲ್ಲ, ಅದಕ್ಕೆ ಅವರು ಏನೂ ಕಲ್ತಿಲ್ಲ, ತಂದೆ ತಾಯಿ ಏನು ಹೇಳಲ್ಲ ಅಂತ. ಅದೆಲ್ಲ ಸುಳ್ಳು. ನಾವು ದಿನಾಲೂ ಹೇಳ್ತಾ ಇದ್ರೂ ಅವರು ಕೇಳೋದೇ ಇಲ್ಲ.
ತಗೊಂಡು ಟಿಪ್ಸನ್ನು ಹೇಳ್ಕೊಡ್ತೀನಿ. ವಿಡಿಯೋ ಎಡಿಟಿಂಗ್ ಆಗಿಲ್ಲ, ಪಾತ್ರೆ ತೊಳೆಯೋದು ಸಾಕಾಗಿಲ್ಲ.
ಹಾಗೆ ಅದು ಒಬ್ಬೊಬ್ಬರ ಗುಣ ಸ್ವಭಾವ ಇದ್ದೇ ಇರುತ್ತೆ. ಒಂದೊಂದು ಸರಿ ಅನಿಸುತ್ತೆ, ಬಿಡು ಅವರು ಇಷ್ಟ ಬಂದಂಗೆ ಇರಲಿ, ಸ್ವಲ್ಪ ದಿನ ನೋಡೋಣ ಅಂತ.
ನೋಡಬೇಕು, ಇವಾಗ ಒಂದು
ಹಾಗೆ ಬಿಡೋಕ್ಕಾಗಲ್ಲ, ಸ್ಕೂಲ್ ಟೈಮ್ ಆಗಿರುತ್ತೆ, ಹೇಳ್ತಾನೇ ಇರಬೇಕು.
ಪಾತ್ರೆ ತೊಳಿಬೇಕು.
ಇವಾಗ ನೋಡಿ ಫ್ರೆಂಡ್ಸು, ನಾನು ಟಿಫನ್ ತಿಂದಾಗಿದೆ.
ಅದಕ್ಕೆ
ಇವಾಗೆಲ್ಲ ಪಾತ್ರೆ ಎಲ್ಲ ತೊಳಿಬೇಕು.
ದಿನ ಪದೇ ತುಂಬ ಸರಿ ಹೇಳಿದ್ದೀನಿ ಈ ಟಿಪ್ಸನ್ನು.
ಈಗ ಒಂದು ಟಿಪ್ಸು, ಇದನ್ನ ನಾನು ತುಂಬ ಸರಿ ಶೇರ್ ಮಾಡ್ಕೊಂಡಿದ್ದೀನಿ, ಹೊಸಬ್ರು ನೋಡ್ತಿರ್ತಾರಲ್ವ, ಹಾಗಾಗಿ ನಾನು ಈಗ ಪ್ಲೇಟು ಹೊಸದು ತಂದಿದ್ದೆ, ಅದು ಶಾಪಿಂಗ್ ಹಾಕಿದ್ನಲ್ವ ಒಂದು ಮಾಲಿಗೆ ಹೋದಾಗ, ಅದನ್ನು ಇವಾಗ ಯೂಸ್ ಮಾಡ್ತಾಯಿದ್ದೀನಿ.
ಹೊಸ ಪಾತ್ರೆ ತಗೊಂಡ್ರೆ ಗ್ಯಾಸನ್ನು ಆನ್ ಮಾಡ್ಕೊಳ್ಳಿ. ಈ ಮೇಲ್ಗಡೆ ತೊಟ್ಟಿರಲ್ಲ, ರಿಮೂವ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಈಗ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದರೆ ಅದು ಈ ಮೇಲಿನ ಪದರೆಲ್ಲ ಬರುತ್ತೆ.
ಇಲ್ಲಿ ಹೊಸ ಪಾತ್ರೆಗಳನ್ನೆಲ್ಲ ತಂದಾಗ ಸ್ಟೀಲು ಒಂದು ಮೇಲೆ ಸ್ಟಿಕ್ಕರ್ ಇರುತ್ತಲ್ಲ, ಅದನ್ನು ಹೇಗೆ ರಿಮೂವ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ.
ಈಸಿಯಾಗಿ ನಾವು ರಿಮೂವ್ ಮಾಡ್ಕೊತೀವಿ. ನೋಡೋದಕ್ಕೆ ಒಂಥರ ಭಯಂಕರ ಅಂತ.
ಏನಿಲ್ಲ, ಸಿಂಪಲ್ಲಾಗಿ ಅವಕ್ಕೆ ಸ್ವಲ್ಪ ಬಿಸಿ ತಾಕಿಸಿದ್ರೆ ನೋಡ್ಬೋದು, ಮೇಲಿಂದು ಸ್ಟಿಕ್ಕರು ತಾನಾಗಿಯೇ ಬಂದುಬಿಡುತ್ತೆ.
ಇದು ಫುಲ್ ಬೀಳೋದೇ ಇಲ್ಲ, ಮೇಲ್ಗಡೆ ಸ್ಟಿಕ್ಕರ್ ಬೀಳೋದೇ ಇಲ್ಲ. ಒಂದು ಸ್ಟವ್ ಆಫ್ ಮಾಡಿಕೊಂಡ್ರೆ ಇದು ಬಂದುಬಿಡುತ್ತೆ.
ಕೆಲವೊಬ್ರು ಹಾಗೇ ಯೂಸ್ ಮಾಡ್ತಿರ್ತಾರೆ, ಗೊತ್ತಿರಲ್ಲ.
ಈ ಥರ ಇದ್ದರೆ ಸ್ಟವ್ ಸುಲಭವಾಗಿ ಸ್ಟವನ್ನು ರಿಮೂವ್ ಮಾಡ್ಬೋದು.
ಹಾಗಾಗಿ ಈ ಟಿಪ್ಸನ್ನು ನಿಮ್ಮ ಜೊತೆ ಹೇಳ್ತಿದ್ದೀನಿ, ಯೂಸ್ಫುಲ್ ಅಂತ ಅಂದ್ಕೊಂಡಿದ್ದೀನಿ.
ತುಂಬ ಜನ ನೋಡಿದ್ದೀನಿ ಹಳ್ಳಿಗಳಲ್ಲೆಲ್ಲ ಪಾತ್ರೆಗಳನ್ನು ತಂದಿರ್ತಾರೆ, ತಟ್ಟೆ ತಂದಿರ್ತಾರೆ.
ಮತ್ತು ಇದನ್ನು ಸ್ವಲ್ಪ ಫ್ರೆಶ್ ಆಗಿ ತಿಕ್ಕಿದ್ರೆ ಮತ್ತು ಕಲೆಗಳು ಏನೂ ಉಳಿಯಲ್ಲ.
ನಮ್ಮ ಊಟ ಮಾಡುವಾಗ ತಟ್ಟೆಯಲ್ಲೆಲ್ಲ ಸ್ಟಿಕ್ಕರ್ ಹಾಗೆ ಇರುತ್ತೆ, ಅವನ್ನ ಸೋಪ್ ಹಚ್ಚಿ ನೀರು ಹಾಕಿ ತಿಕ್ಕಿರ್ತೀವಿ, ಅರ್ಧ ಅರ್ಧ ಹಾಗೇ ಇರುತ್ತೆ.
ಸ್ಟವ್ ಆಫ್ ಮಾಡ್ಕೊತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ಟಿಪ್ಸ್ ತುಂಬ ಸರಿ ಹೇಳಿದ್ದೀನಿ, ಬಟ್ ಹೊಸದಾಗಿ ನೋಡೋರಿಗೆ ಯೂಸ್ ಆಗ್ಬೋದು ಅಂತ ತಿಳಿಸಿದ್ದೀನಿ.
ಈ ರೀತಿ ಮಾಡೋದ್ರಿಂದ ನೋಡಿ ಎಲ್ಲೂ ಅಂಟ್ಕೊಂಡಿಲ್ಲ, ಎಲ್ಲ ಪೂರ್ತಿಯಾಗಿ ಬಂದಿದೆ. ಅದೇ ಥರ ಅಂಟು ಥರ ಇದೆ ಅಲ್ವ, ಅದನ್ನು ಸ್ವಲ್ಪ ಫ್ರೆಶ್ ಆಗಿ ತಿಕ್ಕಿದರೆ ಹೋಗುತ್ತೆ.
ಹೊಸ ಪಾತ್ರೆ ತಂದಾಗ ಈ ಥರ ಸ್ಟಿಕ್ಕರನ್ನು ಈ ರೀತಿ ಸ್ವಲ್ಪ ಬಿಸಿ ಮಾಡಿದ್ರೆ ಆ ಕವರೆಲ್ಲ ಕೀಳುತ್ತೆ.
ನೋಡಿ, ಈ ಥರ ಸುಲಭವಾಗಿ ನಾವು ರಿಮೂವ್ ಮಾಡ್ಬೋದು ಸ್ಟಿಕ್ಕರ್ಗಳನ್ನು. ಕೆಲಸ ಎಲ್ಲ ಆಗಿ ನಂದು ಪೂಜೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ಆಗಿದೆ ಅನಿಸುತ್ತೆ, ಟೈಮ್ ನೋಡಿಲ್ಲ. ಇವತ್ತು ಹುಣ್ಣಿಮೆ ಅಂತ ಹೇಳಿದ್ನಲ್ಲ, ಹಾಗಾಗಿ ನಾನಿವತ್ತು ಹೆಸರುಬೇಳೆ, ಕಡಲೆಬೇಳೆ, ಶಾವಿಗೆ ಎಲ್ಲ ಹಾಕಿಬಿಟ್ಟು ಪಾಯಸ ಮಾಡಿದ್ದೀನಿ. ಹಾಗೆ ಸಂಡಿಗೆ ಕರೆದಿದ್ದೀನಿ, ಅನ್ನ ಮಾಡಿಟ್ಟಿದ್ದೀನಿ. ಮಧ್ಯಾಹ್ನದ ಅಡುಗೆ ಆಗಿದೆ. ಇವಾಗ ಯಾರೂ ಇಲ್ಲ, ಹಸ್ಬೆಂಡು ಮಗ ಸಂಜೆನೇ ಬರೋದು. ನಂದು ಪೂಜೆ ಎಲ್ಲ ಆಯ್ತಲ್ವ, ನೈವೇದ್ಯಕ್ಕೆ ಮಾಡೋಣ. ತುಂಬ ದಿನ ಆಗಿತ್ತು ಸ್ವೀಟು ಕೂಡ ಮಾಡಿದ್ದಿಲ್ಲ. ಈಗ ನೋಡ್ಬೋದು ಬಿಸಿ ಅನ್ನ ಮತ್ತು ಪಾಯಸ ಸಂಡಿಗೆ ಮಾಡಿದ್ದೀನಿ. ದೇವರ ನೈವೇದ್ಯಕ್ಕಿದು ಎರಡು ಎಡೆ ಮಾಡಿ ಇಟ್ಟಿದ್ದೀನಿ. ನಮ್ಮ ಕಡೆ ಈ ಥರನೇ ಎಡೆ ಮಾಡೋದು, ನೀವೆಲ್ಲ ಹೇಗೆ ಮಾಡ್ತೀರಾ ಕಾಮೆಂಟ್ಸ್ ಮಾಡಿ. ಹುಣ್ಣಿಮೆ ದಿನದ ಪೂಜೆ ನೋಡಿ ಫ್ರೆಂಡ್ಸ್, ಇದು ಹುಣ್ಣಿಮೆ ದಿನದ ಪೂಜೆ ಈ ರೀತಿಯಾಗಿದೆ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸು.
ಪಾಯಸ
ನಾನು ಹಾಗೆ ಸ್ವಲ್ಪ ಪಾಯಸ ಹಾಕ್ಕೊಂಡು ಬೌಲಲ್ಲಿ ತಿಂತಾಯಿದ್ದೆ.
ಊಟ ಮಾಡಿ ಪಾತ್ರೆ ತೊಳಿಬೇಕು.
ಅಡುಗೆ ಅಂದರೆ ಸಾಂಬಾರು ಮಾಡಿದ್ದಿಲ್ಲ, ಸಾಂಬಾರು ಮಾಡಿದೆ ಹಾಗೆ ಟೊಮೊಟೊ ಸಾಂಬಾರು ತೋರಿಸ್ತಾ ಇರ್ತೀನಲ್ವ, ಸಂಡಿಗೆ ಇತ್ತು, ಟೊಮೊಟೊ ಸಾಂಬಾರು ಮಾಡೋಣ ಅಂತ ಮಾಡಿದೆ, ರೆಡಿಯಾಗಿದೆ.
ಸಾಂಬಾರು ಕುದೀತಾ ಇದೆ.
ಪೂಜೆ ಎಲ್ಲ ಆದಮೇಲೆ ಸಾಂಬಾರು ಮಾಡಿದೆ. ಇನ್ನು ಸಂಜೆಗೆ ಅಡುಗೆ ಏನಿರೋದಿಲ್ಲ ಇವತ್ತು.
ಅಷ್ಟೇ ಒಗ್ಗರಣೆ ಹಾಕಿ ನಾನು ಸಾಂಬಾರು
ಇವತ್ತು ಮೂರನೇ ದಿನದ ಪ್ರವಚನ ಇದೆ. ಮತ್ತು ಹೋಗಿ ಬಂದಮೇಲೆ ಅಡುಗೆ ಮಾಡೋಕ್ಕಾಗಲ್ಲ, ಅಂದರೆ 7, 7:30 ಆಗುತ್ತೆ ಬರೋದ್ರೊಳಗೆ.
ಮಾಡಿಬಿಟ್ಟು ಮತ್ತು ಬಟ್ಟೆ ತೊಳೆಯೋದೊಂದಿದೆ, ಬಟ್ಟೆ ತೊಳಿಬೇಕು.
ಇವಾಗ ಮಳೆ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ನಾನು ಲೇಟಾಗಿ ಬಟ್ಟೆ ವಾಶ್ ಮಾಡಿದೆ, 4, 4:30 ಹಿಂಗೆ. ಇನ್ನೂ ಎಷ್ಟು ಬೆಳಕಿದೆ, ಮಳೆ ಬರ್ತಾಯಿದೆ. 5 ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದೆ. ನಿನ್ನೆ ಕೂಡ ಮಳೆ ಬಂದಿತ್ತು, ಇವತ್ತು ಮಳೆ ಬಂದಿದೆ ನೋಡಿ, 2 ದಿನ ಆಯಿತು.
ಸಾಯುವ ವ್ಯಕ್ತಿಯನ್ನ ಬದುಕಿಸುವವರು ಹೀರೋಗಳಾಗ್ತಾರೆ, ಸತ್ತು ಬಂಗಾರದ ಸೇವೆ ಬದುಕಿದವರು ಹೀರೋಗಳಾಗ್ತಾರೆ.
ಹಾಗೆ ಸಂಜೆ ಆಯಿತು, ನಾವು ಪ್ರವಚನ ಕೇಳೋದಕ್ಕೆ ಬಂದಿದ್ದೀವಿ. ಫ್ರೆಂಡ್ಸು ಅಲ್ಲಿ ಮೊಬೈಲ್ ಯೂಸ್ ಮಾಡಬೇಡಿ, ಎಲ್ಲ ಸೈಲೆಂಟ್ ಮಾಡಿಡಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಾನು ವಿಡಿಯೋ ಆನ್ ಮಾಡಿ ಅಷ್ಟೇ ಕೇಳಿಸ್ತಾ ಇದ್ದೀನಿ, ಏನು ಪಿಕ್ಚರ್ ಕಾಣೋಂಗಿಲ್ಲ, ಅಂದರೆ ಕತ್ಲಾಗಿರುತ್ತಲ್ವ, ಹಾಗಾಗಿ ಏನು ಕಾಣಲ್ಲ, ದೂರ ಇರ್ತಾರೆ, ಸ್ಟೇಜ್ ದೂರ ಇದೆ, ನಾವು ಹಿಂದೆ ಕೂತಿರ್ತೀವಿ, ಹಾಗೆ ಕೇಳಿಸ್ಕೊಳ್ಳಿ.
ಅದಕ್ಕೆ ನಾವು ಕಲಿಯುವುದು ಕೆಡಿಸುವುದಲ್ಲ. ಇದನ್ನ ಗೌರವದಿಂದ ಕಾಣುವುದು. ಈ ಜಗತ್ತೇನಿದೆ ಇದು ದೇವನ ಇದು ದೇವರ ಜಗತ್ತು ಅಂತ ತಿಳ್ಕೊಂಡು ಇದನ್ನು ಗೌರವಿಸಬೇಕು, ಇದನ್ನು ಪ್ರೀತಿಸಬೇಕು, ಇದನ್ನು ಆದರಿಸಬೇಕು. ಈ ಜಗತ್ತನ್ನ ಕೆಡಿಸುವುದಲ್ಲ, ಈ ಜಗತ್ತನ್ನ ಗೌರವಿಸುವುದು, ಈ ಜಗತ್ತನ್ನ ಪ್ರೀತಿಸುವುದು. ಇದು ದೇವನ ಜಗತ್ತು. ಈಗ ನಿಮಗೊಂದು ಉದಾಹರಣೆ ಹೇಳ್ತೀನಿ ನಾನು. ಕಾಡು ಅಂತ ಒಂದು ಶಬ್ದ ಇದೆ. ಈಗ ನಾನು ನಿಮಗೆ ಕಾಡು ತೋರಿಸ್ರಿ ಅಂತ ಹೇಳ್ತೀನಿ. ನೀವೊಂದು ಪರ್ವತ ಕರ್ಕೊಂಡು ಹೋಗ್ತೀರಿ, ಹೋಗಿ ಕಾಡಲ್ಲೇ ನೋಡು ಕಾಡು ಅಂತ ಹೇಳ್ತೀರಿ.
ಎಲ್ಲೈತಿ ಕಾಡು ಅಂತ ನಾವು ಕೇಳಿದ್ರೆ ನೀವೇನಂತೀರಿ? ಅಲ್ಲಿ ತೇಗಿನ ಮರ ಬೆಳೆದವಲ್ಲ, ಗಂಧದ ಮರ ಬೆಳೆದವಲ್ಲ, ಅದು ಕಾಡು ಅಂತ. ಅಲ್ಲ, ನನಗೆ ತೇಗಿನ ಮರ ಗಂಧದ ಮರ ಕಾಣಕತ್ತವ, ಆದ್ರೆ ಕಾಡು ಎಲ್ಲೈತಿ ಕಾಣೋದು? ಅಲ್ಲ, ಅಲ್ಲಿ ಜಿಂಕೆ ಚಿರತೆಗಳು ಕಾಣ್ತಾವಲ್ಲ, ಆನೆಗಳು ಕಾಣ್ತಾವಲ್ಲ, ಅದು ಕಾಡು ಅಂತೀರಿ. ಚಿರತೆ ಜಿಂಕೆ ಆನೆಗಳು ಕಾಣ್ತಾವ, ಆದ್ರೆ ಕಾಡನ್ನೋದೆಲ್ಲಿದೆ? ಇಲ್ಲ, ನದಿ ಹರಿಯಾಕತ್ತೈತಲ್ಲ, ಅದು ಕಾಡು. ಅಲ್ಲ, ನದಿ ಕಾಣ್ತೈತಿ, ಕಾಡು ಅನ್ನೋದೆಲ್ಲಿದೆ? ಕಾಡು ಅನ್ನುವುದು ಕಾಣೋದಿಲ್ಲ. ಗಿಡ ಕಾಣ್ತಾವ, ಪ್ರಾಣಿಗಳು ಕಾಣ್ತಾವ, ನೀರು ಕಾಣ್ತಾವ, ಕಾಡು ಕಾಣೋದಿಲ್ಲ. ಹಂಗ ದೇವರು ಅನ್ನೋದು ಕಾಡು. ದೇವರು ಅನ್ನೋದು ಕಾಡು ಅನ್ನೋದು ಇದು ಒಟ್ಟು ಇದರ ಮೊತ್ತ ಅಷ್ಟೇ. ಗಿಡ, ಪ್ರಾಣಿ, ಹರಿಯುವ ನೀರು, ಇದರ ಒಟ್ಟು ಮೊತ್ತಕ್ಕೆ ಹೆಂಗ ನಾವು ಕಾಡಂತೀವಿ, ದೇವರು ಅನ್ನೋದು ಕಾಣೋದಿಲ್ಲ ಅಷ್ಟೇ. ಈ ಜಗತ್ತು ದೇವನ ಪ್ರತಿರೂಪ ಇದು. ಹೆಂಗ ಕಾಣದ ಕಾಡು ಕಂಡಿಲ್ಲ, ಗಿಡ ಕಂಡೈತಿ, ನದಿ ಕಂಡೈತಿ, ಪಶು ಪಕ್ಷಿ ಪ್ರಾಣಿಗಳು ಕಂಡವಲ್ಲ, ಹಂಗ ದೇವರು ಕಾಣೋದಿಲ್ಲ. ದೇವನ ಪ್ರತಿರೂಪವಾದ ಜಗತ್ತು ಕಾಣತೈತಿ. ಇದು ದೇವನ ಜಗತ್ತು ಅಂತ ಪ್ರೀತಿ ಪ್ರಿಯ ಸಮಾಜ. ಇದು ದೇವನ ಜಗತ್ತು, ಇದನ್ನು ಕೆಡಿಸಬಾರದು.
ಫ್ರೆಂಡ್ಸ್, ಇವತ್ತು ಮೂರನೇ ದಿನದ ಪ್ರವಚನ ಅಂತ ಹೇಳಿದ್ನಲ್ಲ, ಹೋಗಿ ಬಂದ್ವಿ. ಇವತ್ತೊಂದು ಸ್ವಲ್ಪ ಹಿಂದೆ ಕೂತಿದ್ದೆ, ಹಾಗೆ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು, ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಆದರೂ ಕೇಳುತ್ತೆ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವಾಗ ಮನೆಗೆ ಬಂದ್ವಿ, ಇನ್ನು ಅಡುಗೆ ಎಲ್ಲ ಇದೆ, ಅಡುಗೆ ಮಾಡೋದೇನಿಲ್ಲ. ಸ್ವಲ್ಪ ಮುದ್ದೆ ಮಾಡ್ತೀನಿ, ಸಾಂಬಾರು ಅನ್ನ ಎಲ್ಲ ಇದೆ, ಮುದ್ದೆ ಅಷ್ಟೇ. ಹಾಗೆ ಇವತ್ತು ಗೌರಿ ಹುಣ್ಣಿಮೆ ಅಲ್ವಾ, ಪಕ್ಕದ ಮನೆಯವರು ಬಂದಿದ್ದರು. ನನಗೂ ಅಷ್ಟು ಗೊತ್ತಿಲ್ಲ ಇಲ್ಲಿ ಸಂಪ್ರದಾಯ. ಅವರು ಮಕ್ಕಳು ಹೆಣ್ಮಕ್ಳಿಗೆ ದಂಡಿ ಮುಡಿಸಿ ಈ ಥರ ಸಕ್ಕರೆ ಗೊಂಬೆ ಆರತಿ ಮಾಡಿಸ್ತಾರೆ. ಅವರು ಬಂದು ನಮಗೆ ಆರತಿ ಮಾಡಬೇಕಂತೆ. ನೋಡಿ, ಪಕ್ಕದ ಮನೆಯವರು ಇವರು ಆರತಿ ಮಾಡ್ತಿದ್ರು. ಆರತಿ ಮಾಡ್ತಾರಲ್ವ, ಆವಾಗ ಒಂದೊಂದು ಗೊಂಬೆ ತಕ್ಕೊಳ್ಳಿ ಅಂದರು, ತಗೊಂಡು ನಾನು ನನ್ನ ಮಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.